ಇವತ್ತು ನಾಳೆ ಮಂಗಳೂರಿಗೆ ಹೋಗ್ಬೇಕಂದು ಹೋಗೋ ದಾರಿನಲ್ಲಿ ಹಾಸನ್ ವಕೀಲರನ್ನ ಭೇಟಿ ಆಗಬೇಕು ಅನ್ನೋದು ಉದ್ದೇಶ. ಈಗ ಬಾರ್ ಕೌನ್ಸಿಲ್ ಎಲೆಕ್ಷನ್ ನಡೀತಾ ಇದೆ. ಅದು ಮಾರ್ಚ್ ಹದಿನೈದನೇ ತಾರೀಕು ಕರ್ನಾಟಕ bar council election. Bar council election ಅಂದರೆ ಇದು ಒಂದು ಸ್ಟ್ಯಾಟ್ಯುಟರಿ ಬಾಡಿ. ಆಗ ಬಾರ್ ಕೌನ್ಸಿಲು ಮತ್ತು ರೀಜನ್ ಈ ಡಿಸ್ಟಿಕ್ ಲೆವೆಲ್ ಅಡ್ವೊಕೇಟ್ಸು, ಹೋಬ್ಳಿ ಲೆವೆಲ್ ಅಡ್ವೊಕೇಟ್ಸ್ಗೂ ಭಾರಿ ಕನೆಕ್ಟಿವಿಟಿ ಬೇಕಾಗುತ್ತೆ. ಈಗ ಸ್ಟಾಂಪ್ಸ್ ಬೇಕೋ, ಬೇರೆದೆಲ್ಲ ಬೇಕೋ, ಡಿಸಿಪ್ಲಿನರಿ ಅಥಾರಿಟಿ ಕೂಡ ಬಾರ್ ಕೌನ್ಸಿಲ್. ಇದಕ್ಕೆ ಮೆಂಬರ್ಶಿಪ್ಗೆ ನಾವು ನಾನು ನಾಮಿನೇಷನ್ ಆಗಬೇಕಂದಿನ್ನ ನಾಮಿನೇಷನ್ ಹಾಕಿಲ್ಲ. ಕರ್ನಾಟಕದಲ್ಲಿ ಎನ್ರೋಲ್ ಮಾಡಿರೋ ವಕೀಲರು ಒಂದು ಕೋಟಿ ಒಂದು ಲಕ್ಷದ ಮೂವತ್ತು ಸಾವಿರ ಇದ್ದಾರೆ. ಈಗ ವೋಟರ್ಸ್ ಅಂದರೆ ಅರವತ್ತೇಳು ಸಾವಿರ. ಅದರಲ್ಲಿ ಆ್ಯಕ್ಟಿವ್ ಪ್ರಾಕ್ಟೀಸ್ನರ್ಸು ಒಂದು ಐವತ್ತು ಸಾವಿರ ಜನ ಇರ್ಬೋದು ಆ್ಯಕ್ಟಿವ್ ಪ್ರಾಕ್ಟೀಸ್ನರ್ಸ್. ಇವರೆಲ್ಲರೂ ಕೂಡ ವೋಟರ್ಸೇ. ಸರ್ಟಿಫಿಕೇಟ್ ಆಫ್ ಪ್ರಾಕ್ಟೀಸ್ ಇರೋರ್ಗೆ ಮಾತ್ರ ವೋಟರ್ ಲಿಸ್ಟಲ್ಲಿ ಬರುತ್ತೆ. ಈ ವೋಟಿಂಗ್ ಮೆಷಿ ವೋಟಿಂಗ್ ಪ್ಯಾಟ್ರನ್ನು ಎಲ್ಲೆಲ್ಲ ಕೋರ್ಟ್ಗಳಿದೆ ಕರ್ನಾಟಕದಲ್ಲಿ, ಎಲ್ಲ ಕೋರ್ಟ್ಗಳಲ್ಲಿನೂ ಬೂತ್ ಇರುತ್ತೆ. ಒಬ್ರೊಬ್ಬರು ಇಪ್ಪತ್ತೈದು ವೋಟ್ ಹಾಕ್ಬೋದು. ಒಂದು ಫಸ್ಟ್ ಪ್ರಿಫರೆನ್ಸ್ ವೋಟ್ ಹಾಕಿದರೆ ಅವ್ರಿಗೆ ಕೌಂಟ್ ಆಗುತ್ತೆ. ಇದು ಏನಾಗ್ಬಿಟ್ಟಿದೆ, ಎಲ್ಲ ಚುನಾವಣೆ ಹೆಂಗೆ ನಡೆಯುತ್ತೆ ಅಂದರೆ, ಈಗ M L A, M P election ಅಂದರೆ ನೋಟು, ಪಾಟು, ಗೋಟು ಇದೆಲ್ಲ ಆಗುತ್ತೆ. ನಮ್ಮ ಕಾನ್ಸೆಪ್ಟು ಖರ್ಚು ಮಾಡಲ್ಲ, ಪಾರ್ಟಿ ಕೊಡೋದಿಲ್ಲ. ವೋಟ್ ಕೊಟ್ಟರೆ ನೆಕ್ಸ್ಟ್ ಸರ್ವಿಸ್ ಮಾಡ್ತೀವಿ. ಸೊ ಇದ್ರ ಇದರಲ್ಲಿ ನಿಂತ್ಕೊಂಡು ಇದ್ರ ಮುಖಾಂತರ ಕಾಸ್ಟ್ಲಿಸ್ ದೊಡ್ಡದು ಮಾಡ್ಕೊಳ್ತಾರೆ, ಕೇಸ್ಗಳಿಡ್ತಾರೆ, ಇದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡೋಕ್ಕಾಗೋದಿಲ್ಲ. ಸೊ ಅಡ್ವೊಕೇಟ್ಸ್ಗೆ ಅನುಕೂಲವಾಗಿ ಏನಾಗುತ್ತೆ ಅದನ್ನು ಮಾಡ್ತೀವಿ. ಎರಡನೇದು, ಈಗ ಅಡ್ವೊಕೇಟ್ಸ್ಗೆ ರಿಟೈರ್ ಆದರೆ ಇಲ್ಲ ಸತ್ತರೆ ಈ ಅಮೌಂಟು ಬೇರೆ ಕೋರ್ಟ್ಗಳಲ್ಲಿ ನೋಡಿದರೆ, ಈಗ ಛತ್ತೀಸ್ಗಢ, ಬೆಂಗಾಲು ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಆಗುತ್ತೆ. ಈವನ್ ಈ ಅಡ್ವೊಕೇಟ್ ಪ್ರಾಕ್ಟೀಸ್ನ ಸರೆಂಡರ್ ಮಾಡಿದರೆ ಕೂಡ ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಬರುತ್ತೆ. ಬಟ್ ಕರ್ನಾಟಕದಲ್ಲಿ ಬರೀ ನಾಲ್ಕು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಕರ್ನಾಟಕ ಬಾರ್ ಕೌನ್ಸಿಲ್ಗೆ ಸ್ವಂತ ಬಿಲ್ಡಿಂಗ್ ಕೂಡ ಇಲ್ಲ, ಕಮ್ಯುನಿಕೇಷನ್ ಇಲ್ಲ. ಮತ್ತು ಡಿಸ್ಟಿಕ್ ಲೆವೆಲಲ್ಲಿ ಪ್ರಾಕ್ಟೀಸ್ ಮಾಡೋ ಲಾಯರ್ ಅದು ಫಸ್ಟ್ ಜನರೇಷನ್ ಲಾಯರ್ಸ್. ಇದರ second, third, fourth, fifth generation lawyers ಅಂದರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಅವ್ರಿಗೆ ಸಿಗುತ್ತೆ. ಮೊಟ್ಟ ಮೊದಲು ಲಾಯರ್ ಆಗ್ತಾರೆ. ಹಳ್ಳಿಗಳಿಂದ ಲಾ ಓದ್ಕೊಂಡು ಒಂದು ಪ್ಲೇಸ್ಮೆಂಟೇ ಸಿಗೋದಿಲ್ಲ, ಸೀನಿಯರ್ ಸಿಗೋದಿಲ್ಲ, ಗೌರ್ಮೆಂಟಲ್ಲಿ ಇಂಟ್ರಡಕ್ಷನ್ ಸಿಗೋದಿಲ್ಲ, ಅವ್ರಿಗೆ ಹೆಂಗೆ ಪ್ರಾಕ್ಟೀಸ್ ಮಾಡೋದನ್ನೋದು ಕೂಡ ಗೊತ್ತಿರೋದಿಲ್ಲ. ಇಂಥದ್ದವ್ರಿಗೆ ಒಂದು ಆನ್ಲೈನ್ ಕ್ಲಾಸ್ ಮಾಡಬೇಕು, ಪ್ಲೇಸ್ಮೆಂಟು ಒಂದು. ಇಲ್ಲಿಂದ ಹಾಸನಿಂದ ಬೆಂಗಳೂರು ಬಂದುಬಿಡ್ತಾರೆ, ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡೋಣ ಅಂದು. ಅವ್ರಿಗೆ ಒಂದು ಆನರೇರಿಯಮ್ ಸಿಗೋದಿಲ್ಲ.
ಮತ್ತು ಒಳ್ಳೆ ಆಫೀಸ್ ಸಿಗೋದಿಲ್ಲ ಫಸ್ಟ್ ಜನ್ರೇಷನ್ನವ್ರಿಗೆ. ಆನರೇರಿಯಮ್ಮು ಇಲ್ಲ, ಫ ಆಫೀಸು ಸಿಗೋದಿಲ್ಲ, ಪ್ರಾಕ್ಟೀಸೇ ಕಷ್ಟ ಆಗುತ್ತೆ. ಅಂಥದ್ದವರು ಬೆಂಗಳೂರನ್ನ ಬಿಟ್ಟು ಮತ್ತೆ ವಾಪಸ್ ಬರ್ತಾರೆ. ಅಡ್ವೊಕಸಿ ಅನ್ನೋದು ಎಲ್ಲ ಅಡ್ವೊಕೇಟು ಅಡ್ವೊಕೇಟ್ ಎಲ್ಲ. ಈಗ ನೋಡಿ, ಇದು ಚೆನ್ನಾಗಿದೆ ಆಫೀಸು. ಬೆಂಗಳೂರಲ್ಲಿ ಬಂದರೆ ಒಂದೊಂದು ಆಫೀಸಲ್ಲಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಂಟೀರಿಯರ್ ಮಾಡ್ತಾರೆ. ಅಡ್ವೊಕೇಟ್ಸ್ ಅಂದರೆ ಅಡ್ವೊಕೇಟ್ಸು ಮಾತ್ರ ಅಲ್ಲ, ಅದರಲ್ಲಿ ಸೆಲಿಬ್ರಿಟಿ ಅಡ್ವೊಕೇಟು. ಮತ್ತು ಒಂದು ಗಂಟೆ ಒಂದು ಅಪಿಯರೆನ್ಸ್ಗೆ ಸುಪ್ರೀಂ ಕೋರ್ಟಲ್ಲಿ ಒಂದೂವರೆ ಕೋಟಿ ಚಾರ್ಜ್ ಮಾಡೋ ಅಡ್ವೊಕೇಟ್ಸ್ ಕೂಡ ಇದ್ದಾರೆ. ಬೆಂಗಳೂರಲ್ಲೇ ಪರ್ ಪರ್ ಅಪಿಯರೆನ್ಸ್ಗೆ ಎರಡು ಲಕ್ಷ, ಮೂರು ಲಕ್ಷ ಚಾರ್ಜ್ ಮಾಡೋರು ಇದ್ದಾರೆ. ಅಂದರೆ ಅಡ್ವೊಕಸಿ ಅನ್ನೋದು ಕೆಲವರಿಗೆ ಲಕ್ಸುರಿ, ಅಡ್ವೊಕಸಿ ಅನ್ನೋದು ಕೆಲವರಿಗೆ ಭಾರಿ ತೊಂದರೆಗಳು ಒಳಪಟ್ಟಿದ್ದಾರೆ. ಇಂಥ ವಿಷಯಗಳಿಗೆ ಇದು ಒಂದು statutory body, advocate discipline, ethics ಇದನ್ನೆಲ್ಲ ಪಾಲನೆ ಮಾಡುವ ಒಂದು ಅಥಾರಿಟಿ ಅದು ಸ್ಟ್ಯಾಟ್ಯುಟರಿ ಬಾಡಿ. ಇದರಲ್ಲಿ ನನ್ನಂಥದ್ದರು, ನಾನು ಸ್ವಲ್ಪ ವಕೀಲರು ಜೊತೆಯಲ್ಲಿ ಯಾವಾಗಲೂ ಇರ್ತೀನಿ. ವಕೀಲರಿಗೆ ತೊಂದರೆ ಆದರೆ ನಿಂತ್ಕೊಳ್ತೀವಿ. ಸಮ್ಟೈಮ್ಸು ಜಡ್ಜಸ್ಸು ಅವ್ರುಗಳನ್ನ ಬ್ರೋ ಬೀಟ್ ಮಾಡ್ತಾರೆ, ಬಾಯಿಗೆ ಬಂದಂಗೆ ಬೈತಾರೆ, ಥ್ರೆಟ್ ಮಾಡ್ತಾರೆ. ಪೊಲೀಸ್ ಸ್ಟೇಷ್ನಲ್ಲಿ ಹೋದರೆ ಅಡ್ವೊಕೇಟ್ಗಳಿಗೆ ತೊಂದರೆಗಳು ಆಗ್ತಾಯಿದೆ. ಈ ಥರ ಹಲ್ವಾರು ಪ್ರಾಬ್ಲಮ್ಸ್ ಅಡ್ವೊಕೇಟ್ಸ್ಗಳು ಕೂಡ ಇದೆ. ಸೊ ಆ ಇಂಥ ಪ್ರಾಬ್ಲಮನ್ನು ಹೆಂಗೆ ಫೇಸ್ ಮಾಡೋದು, ಆ ಥರ ಯಾರಿಗಾಗಲೂ ಪ್ರಾಬ್ಲಮ್ ಆದರೆ ಅದನ್ನು ಹೆಂಗೆ ಪರಿಗಣಿಸೋದು, ಈ ಥರ ವಿಚಾರಣಕ್ಕೋಸ್ಕರ ನಾವು ಕಂಟೆಸ್ಟ್ ಮಾಡ್ತಾ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲ ವಕೀಲರನ್ನು ಭೇಟಿಯಾಗಲು ಈ ಇದು ಇವತ್ತು, ನಾಳೆ, ನಾಳೆ ಇದ್ದು ನಾಳೆ ಮಂಗಳೂರು, ನಾಳೆ ಇದ್ದು ಕಂಪ್ಲೀಟ್ ಎಂಟೈರ್ ಮಂಗಳೂರು ಬರೋ ಬರುವಾಗ ಮಡಿಕೇರಿ ಹೋಗಿ ಅಲ್ಲಿರೋ ವಕೀಲರನ್ನು ಭೇಟಿ ಮಾಡಿ ಹೋಗಬೇಕು ಅಂತ ಬಂದಿದ್ದೀವಿ.